ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಇಂದಿನ ವಿಡಿಯೋದಲ್ಲಿ ನಾವು ಥೈರಾಯ್ಡ್ಗೆ ಲಕ್ಷಣಗಳು, ಮನೆಮದ್ದು ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಯೋಗಾಸನದ ಮೂಲಕ ಥೈರಾಯ್ಡ್ ಸಮಸ್ಯೆಗೆ ಪರಿಹಾರ ತಿಳ್ಕೊಳ್ಳೋಣ. ನಮ್ಮ ದೇಹದಲ್ಲಾಗುವ ಹಾರ್ಮೋನ್ ಇನ್ಬ್ಯಾಲೆನ್ಸ್ಗೆ ಒಳ್ಳೆ ಪರಿಹಾರ ಅಂದರೆ ಅದು ಯೋಗಾಸನ. ಯಾವ್ಯಾವ ಯೋಗ ಮಾಡಿದ್ರೆ ಥೈರಾಯ್ಡ್ ಸಮಸ್ಯೆ ನಿವಾರಣೆ ಆಗುತ್ತೆ ಅಂತ ನಾವು ಇವಾಗ ಒಂದೊಂದಾಗಿ ಒಂದೊಂದಾಗಿ ಅದು ಯಾವ ಯೋಗಾಸನ ಎಂದು ತಿಳ್ಕೊಳ್ಳೋಣ. ಮೊದಲನೇದಾಗಿ ಸರ್ವಾಂಗಾಸನ, ಉಷ್ಟ್ರಾಸನ ಹಾಗೂ ಪವನಮುಕ್ತಾಸನ, ಆಮೇಲೆ ಭುಜಂಗಾಸನ. ನಾವು ಯಾವ ಆಸನ ಮಾಡೋದ್ರಿಂದ ದೇಹಕ್ಕೆ ರಕ್ತ ಸಂಚಾರ ಆಗುತ್ತೆ, ಪ್ರಾಣ ಸಂಚಾರ ಆಗುತ್ತೆ ಅಂಥ ಆಸನ ಮಾಡುವುದು ತುಂಬ ಅಗತ್ಯ. ಹಾಗೆ ನಮ್ಮ ಜಠರದ ಎಲ್ಲ ಭಾಗಗಳನ್ನು ಕ್ರಿಯಾಶೀಲಗೊಳಿಸುವಂಥ ಯೋಗಾಸನಗಳನ್ನು ಮಾಡುವುದರಿಂದ ಈ ಥೈರಾಯ್ಡ್ ಕಂಟ್ರೋಲಿಗೆ ಬರುತ್ತೆ. ನೆಕ್ಸ್ಟ್ ಇದಾದಮೇಲೆ ಪ್ರಾಣಾಯಾಮ ಮಾಡೋದ್ರಿಂದನೂ ಥೈರಾಯ್ಡ್ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಆ ಪ್ರಾಣಾಯಾಮಗಳು ಯಾವುದು ಅಂತ ನೋಡೋದಾದರೆ ಶಂಖಮುದ್ರೆ. ಈ ಶಂಖಮುದ್ರೆ ಮಾಡ್ತಾ ಕಪಾಲಭಾತಿ ಮಾಡಬೇಕು. ನಂತರ ಉಜ್ಜಯಿ ಮಾಡಬೇಕು ಒಂದು 10ರಿಂದ 15 ನಿಮಿಷ. ಅಂದರೆ ಗಂಟ್ಲನ್ನ ಬಿಗಿಯಾಗಿಟ್ಕೊಂಡು ಉಸಿರನ್ನ ತಗೊಳ್ಳೋದು. ಈ ಉಜ್ಜಯಿನಿ ಪ್ರಾಣಾಯಾಮ ಮಾಡೋದ್ರಿಂದ ನಮ್ಮ ಕಂಠದಲ್ಲಿರುವ ಗ್ರಂಥಿ ಕ್ರಿಯಾಶೀಲಗೊಳ್ಳುತ್ತದೆ. ಇದರಿಂದ ಥೈರಾಯ್ಡ್ ಕಂಟ್ರೋಲಿಗೆ ಬರುತ್ತೆ. ಈ ಥೈರಾಯ್ಡ್ ಸಮಸ್ಯೆಯಿಂದ ಗರ್ಭಕೋಶ ಸಮಸ್ಯೆ, ಈ ಗರ್ಭಕೋಶ ಸಮಸ್ಯೆಯಿಂದ ಥೈರಾಯ್ಡ್ ಸಮಸ್ಯೆ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಈ ಸಮಸ್ಯೆಗಳನ್ನು ನಾವು ಪರಿಹರಿಸಿಕೊಳ್ಳಲು ಯೋಗಾಸನ, ಪ್ರಾಣಾಯಾಮ ಮಾಡೋದು ತುಂಬ ಅಗತ್ಯ. ಹಾಗೆ ಸಿರಿಧಾನ್ಯಗಳನ್ನು ಸೇವನೆ ಮಾಡುವುದು ತುಂಬ ಉತ್ತಮ. ಹಾಗೆ ಬೆಳಗ್ಗೆ ಎದ್ದ ತಕ್ಷಣ 1 ಸ್ಪೂನ್ ಮೆಂತ್ಯ ಪುಡಿ, 1 ಸ್ಪೂನ್ ಬೆಲ್ಲ, 1 ಸ್ಪೂನ್ ತುಪ್ಪ, ಇವು ಮೂರನ್ನು ತಿಂದ ನಂತರ ಒಂದು ಲೋಟ ಬಿಸಿನೀರು ಕುಡೀರಿ. ಥೈರಾಯ್ಡು ನಿಧಾನವಾಗಿ ಕಂಟ್ರೋಲಿಗೆ ಬರುತ್ತೆ. ಹಾಗೆ ರಾತ್ರಿ ಮಲಗುವಾಗ ಹುರುಳಿಕಾಳು ಗಂಜಿಯನ್ನು ಕುಡಿತಾ ಬನ್ನಿ. ಇದರಿಂದ ಥೈರಾಯ್ಡ್ ಕಂಟ್ರೋಲಿಗೆ ಬರುತ್ತೆ. ಹಾಗೆ ಪ್ರತಿನಿತ್ಯ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡೋದ್ರಿಂದ, ಯೋಗಾಸನ, ಪ್ರಾಣಾಯಾಮ ಮಾಡೋದ್ರಿಂದ ಥೈರಾಯ್ಡ್ ಕಂಟ್ರೋಲಿಗೆ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಇನ್ನಿತರ ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.